ಕನ್ನಡ ಇದು ಬೇಕು ಅಮ್ಮ ಹೋಗುತ್ತಾನಿ ಮಾಡ್ರಿ ಹ್ಯಾ ಹಟೆಲಿ ಬಾಯ್ಲ ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕಾ ಒಂದು ಟು ಮೂರು ಫೋರು ಐದು ಸಿಕ್ಸ್ ಏಳು ಎಂಟು ಒಂಬತ್ತು ಹತ್ತು

ನಾಲ್ಕು ಟೆಗ್ರಿಗೆ ಐದು ಟಗರಿಗೆ ಬರ್ಲಿ ಚಪ್ಪಾಳೆ ಈಗ ಒಂದು ಕತ್ತಿಗೆ ಏಸ್ತಿಲಿ ಎರಡು ಕತ್ತಿಗೆ ಮೂರ್ ಕತ್ತಿಗೆ ನಾಲ್ಕು ಕತ್ತಿಗೆ ಐದು ಕತ್ತಿಗೆ ಒಂದೇ ಟೀಚರ್ಗೆ ಏಸ್ತಿ ಒಂದೇ ಟೀಚರ್ಗೆ ಏಸ್ತಿ ಎರಡನೇ ಟೀಚರ್ಗೆ ಮೂರನೇ ಟೀಚರ್ಗೆ ನಾಲ್ಕನೇ ಟೀಚರ್ಗೆ ಒಂದೇ ಟೀಚರಿಗೆ ಒಂದು ತಿಳಿ ಟೀಚರ್ಗೆ ಎರಡು ತಿಳಿ ಐದನೇ ಟೀಚರಿಗೆ ಐದ್ ತಿಳಿ ಕ್ಲಾಸ್ ನೀವು ಬರಲಿ ಚಪ್ಪಾಳೆ ಆದ್ರೆ ತಾಯಿ ಅಂದ್ರೆ ಭಾಳ ಮಂದಿದ್ರಿ ಅವ ಇತ್ತಿತ್ಲಾಗ ಎಲ್ಲರೂ ಏನು ತಲೆಗೆ ಬಂದ್ಬಿಟ್ಟೈತೆ ಅಂದ್ರೆ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಕಲಿಸಿದ್ರೆ ನೌಕ್ರಲ್ಲಿ ಹೋಗು ಸಿಗುತ್ತಾವಂತ ದಯವಿಟ್ಟು ಅದನ್ನೇ ಮಾಡಕ್ ಹೋಗಬಾಳ್ರಿ ಕರ್ನಾಟಕದಾಗದೇವಿ ಕನ್ನಡ ಅಂಬೆ ಮಡಿಲೊಳಗದೇವಿ ಕನ್ನಡದ ಅನ್ನ ಹೊಂತೀವಿ ಕನ್ನಡ ನೀರು ಕುಡಿತೀವಿ ದಯವಿಟ್ಟು ಕನ್ನಡ ಸರ್ಕಾರಿ ಶಾಲೆ ಒಳಗೆ ಮಕ್ಕಳನ್ನ ಕಲಿಸುವಂತ ಕೆಲಸ ಮಾಡ್ರಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಹೌದಿಲ್ಲ ಮುಂದೆ ಏನಾಗಬೇಕು ಮಾಡಿ ಆರ್ಮಿ ಆ ಕ್ಯಾ ಬಾತ್ ಹೇ ತಮ್ಮಾನಿ ಕಣಸ್ ಕಾಣೋದು ತಪ್ಪಲ್ಲ

ಯಾವ ಹೇಳ್ಯನ ಒಂದು ಮಾಡಿಕೊಂಡ ಮೂರು ಬಂದಾಗ ಮದುವೆ ಆಗೋಕಿನ್ನ ಏನ ಒಂದ್ ಅನುಭವ ಮಾವ ಮದಿ ವ್ಯಾಲಿ ಇಲ್ಲಂದ್ರೆ ಏನೋ ಕಳ್ಕೊಂಡಂಗ ಮದಿ ವ್ಯಾಲಿ ಇಲ್ಲ ಅಂದ್ರೆ ಏನೋ ಕಳ್ಕೊಂಡಂಗ ಮದುವೆ ಆದ್ಮೇಲೆ ಎಲ್ಲಾ ಪಡ್ಕೊಂಡಂಗ ಅಲ್ಲ ಮೊದಲ ಹೆಂಗಿದ್ದಿನ ಹೆಂಗಿದ್ದಿ ಜಾಕಿ ಇವಾಗ ತಿರುಬಕಿ ಹಂಗ ಅನ್ಕೊಂಡಿನಿ ಮಗ್ಳು ನಂಗ್ ವಿಮಾಲ್ ಕೊಡ ಅನ್ನೋ ಲೆಕ್ಕ ಬಂದೈತಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಾವು ಏನೇ ಮಾಡಿದ್ರೆ ಕಮ ತಮಾಷೆಗಾಗಿ ನಿಜವಾಗಿರಿ ಈ ಊರು ಮಹಿಮೆ ಎಷ್ಟದ ಅಂದ್ರೆ ಹೋದ ವರ್ಷ ನಾ ಬಂದಾಗ ಮಹಿಳಾರ ಯಾರಿಗೂ ಗೊತ್ತಿದ್ದಿಲ್ಲರಿ ಅಣ್ಣ ಇಲ್ಲ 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 ಯಾರಿಗೂ ಗೊತ್ತಿರಲಿಲ್ಲ ಬಟ್ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರು ಮ್ಯೂಸಿಕ್ ಮಹಿಳಾರಿ ಏನಾಗಿದೆ ಈ ಊರಿನ ಶಕ್ತಿ ಅಭಿಮಾನಿ ದೇವರುಗಳ ಆಶೀರ್ವಾದ ಸುರೇಶನ್ನ ಫೋನ್ ಮಾಡಿದಾಗ ಹದಿಮೂರನೇ ತಾರೀಕು ಯಾವ ಊರಿಗೆ ಅಂತ ಕೇಳಿದಾಗ ಬೋಳ್ಯಾಗ ಬಂದಾಗ ನಾನು ಮಾದಲು ಮಾತಾಡಿದ್ದು ಜೊತೆ ಅದನ್ನೇ ಮಾತಾಡಿ ನಾನು ಯಾಕಂದ್ರೆ ಆ ಟೈಮ್ನೇ ನನಗೆ ಗೊತ್ತಿಲ್ಲೇ ಕರ್ಸ್ಕೊಂಡ್ರು ಇವತ್ತಿಷ್ಟು ಹೆಸರು ಮಾಡೀನಿ ಆ ಊರಿಗೆ ಹೋಗಲಿಲ್ಲ ಅಂದ್ರೆ ನಾನು ಹೆಸರು ಮಾಡಿದ್ದು ಸ್ವಾರ್ಥಕ್ಕೆ ಆಗಂಗಿಲ್ಲ ಅನ್ನೋದಕ್ಕೆ ಇವತ್ತು ಎಲ್ಲ ಕಾರ್ಯಕ್ರಮ ಬಿಟ್ಟು ನಿಮ್ಮ ಊರಿಗೆ ಬಂದಿನಿ ರೀ ಥ್ಯಾಂಕ್ ಯು ಈ ಪ್ರೀತಿ ಮಮಕಾರ ಆಶೀರ್ವಾದ ಎಲ್ಲ ನಮ್ಮಂಥ ಕಲಾವಿದ್ರ ಮೇಲೆ ಸದಾ ಎಲ್ಲರ ಮೇಲೆ ಹೀಗೆ ಇರಲಿ ತಮ್ಮೆಲ್ಲರ ಆಶೀರ್ವಾದಿ ಯಾಕೆ ನಾವು ಹಾಡಿ ಅಂದಾಗ ಆಟ ಆಡೀನಿ ಆ ಕ್ಯಾಕ ಬಿಡ ನೋಡು ಚಪ್ಪಾಳೆ ನಾ ಬ್ಯಾಸಿದ್ರೆ ಮನಿಗೋಗುವ ಅಕ್ಕಿನ ಅದ್ಬಿಟ್ಟು ಏಕ ಚಪ್ಪಾಳೆ ಮಾಡಿ ಬೇಡ ಐ ಕಾಂಟ್ ದಿಸ್ ಪತ್ರ ಬರೋದನ್ನ ಕೇಳತಿ ಬಣ್ಣ ಬಾಣ ನಿನ್ ಬಣ್ಣ ಅಲ್ಲಿಲ್ಲ ಬೇಡ ಮೊದಲ ತಂಡಿ ಐತಿ ಇಲ್ಲಿ ರಕ್ತದಿಂದ ಪತ್ರ ಬರದೇನ ಗೆಳತಿ ಅಣ್ಣನ ಬ್ಯಾಡ ಅಲ್ಲ ಸಾರಿ ಬಣ್ಣ ಅನ್ನ ಬ್ಯಾಡ ಹಾಲ್ಟಿಂದ ಪ್ರೀತಿ ಮಾಡೇನ ಗೆಳತಿ ದಯವಿಟ್ಟು ಕೈ ಮುಗಿತೀನಿ ಅಣ್ಣ ಅಣ್ಣ ಹುಡುಗಿಯ ಹುಡುಗಿಯಾರ ಅಣ್ಣ ಅಂದ್ರ ಅಂದ್ರ ಯಾವ್ದಾರ ಮಟ್ಟ ಕೈ ಮಾಡಿ ಕರಿತೈತಿ ಬಾಲೆ ಸನ್ಯಾಸ ಆಗುವ ಇಲ್ಲಿ ಎಷ್ಟು ಮಂದಿ ನೀಟ್ಟಿ ಈ ಹಾಟ್ನಾಗ ಎಷ್ಟ್ ಮಂದಿ ತಡಿ ತಡಿಯೊಂದ್ ನಿಮಿಷ ಊರಿಗೆ ಒಂದೊಂದು ಇಟ್ಟಾನ್ರಿ ಅವ ಎಲ್ಲಿ ಹೋಗಲ್ಲ ಎಲ್ಲ ಕಡೆ ಒಂದೊಂದು ಇಟ್ಟಾನ ಹಾಟ್ ಎದ್ಯಾಗ ಕೇಳೀನಿ ಎದ್ಯಾಗ ಅಪ್ಪಿ ದೇವ್ರ ಮುಂದೆ ಸಾವಿರ ದೀಪ ಇರಬಹುದು ನಮ್ಮ ಭಗವಂತ ಬೆಳಗು ದೀಪನ ಬೇರೆ ಊರು ತುಂಬಾ ಸಾವಿರಾರು ಹುಡುಗಿಯರು ಇರಬಹುದು ಈ ನನ್ನ ಮನಸ್ಸಿನಾಗಿರೋ ನನ್ನ ಹುಡುಗಿನ ಬೇರೆ ಅದೇ ಆ ಹುಡುಗಿ ಯಾರಾಕಿ ಎಷ್ಟನೇದಕ್ಕೆ ಅಂತ ಹೇಳು ನಾವಲ್ಲೇವಾ ಮೊದಲ ಮಾಮಾರ್ ನಾಲ್ಕು ಐದು ಮಂದಿ ಕುಂತಾರ ಇಲ್ಲಿ ನಾಳೆಗೆ ಮುಂಜಾನೆ ಪಿಕ್ಸ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲರಿಯ ಮಾಜಿ ಲವರ್ ಅಣ್ಣ ನಾವು ಒಂದು ಕೇಳಬೇಕು ಈಗ ನಿನ್ ಬಿಟ್ಟು ಹೋದಾಕಿ ಹೆಂಗಿರ್ಬೇಕ ಅಂದ್ರೆ ಈಗ ನೀನ್ ನೋಡಿ ಹೆಂಗ್ ಮರಗ್ಬೇಕಿ ಯಾವಾಕಿ ಮರಗುದು ಬೇಡ ಕೊಟ್ಟು ಮನೆಯಾಗ ನಾಟಕ ಬಾಳೆ ಮಾಡಿದ್ರೆ ಸಾಕು ಇಲ್ಲ ಹೇಳಿ ಬಿಟ್ಟು ಹೋದಾಕಿ ಏನು ಹೆಂಗ್ ನನಗೆ ಮಾಡಿದ ಮೋಸ ಅಲ್ಲಿ ಮಾಡೋದು ಬೇಡ ಹಳ್ಳಿ ಹೌದಲ್ರಿ ಏನು ಕೊಡ್ರಿ ಏ ಡೈಲಾಗ್ ಎಲ್ಲ ಹೇಳ್ತೀಯ ಹೇಳಪ್ಪ ಏನಂತ ಅಣ್ಣ ಅಂದ್ರ ಅದು ಅದ ಆಗ್ಬೇಕಂದ್ರೆ ರೊಚ್ಚಿ ಹೇಳ್ತಿವಿ ನಾವು ಇದು ಏನಾಗತ್ತಂದ್ರ ಸೈಲೆಂಟ್ ಇದ್ದು ನಾ ನೀ ಬಡದ ಬಡದ್ರು ರೊಚ್ಚಿಲ್ರಕೊಡ್ರಿ ಅಣ್ಣ ಅನ್ನೋದ್ರಾಗ ಏನ್ ಹೇಳ್ರಿ ಅಕ್ಕಾರ ಅಣ್ಣ ಅಂದ್ರಾಗ ಏನ್ ತಪ್ಪೈತ್ರಿ ನೀವು ಅಂತೀರಿ ಅನ್ರಿ ನಡೀತೀ ಒಂದು ಮಾತು ಹೇಳ್ತೀನಿ ನಮ್ಮ ಹುಡುಗರಿ ಮಾಮಾ ಅನ್ನ ಬಾಡ ಸಾವದತ್ತಿಗೆ ಸೀದಾ ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ಬಿಟ್ಟು ನಮ್ಮನ್ನು ಬಿಟ್ಟು ಹೋದಕ್ಕಿ ಊರಾಗಿ ಮಟ್ಟಕ್ಕೆ ಮ್ಯಾಗ ಮ್ಯಾಗಿನ ಬಿಟ್ಟು ಕೊಟ್ಟ ಮಕ್ಕಳು ನಾವು ಎಟ್ಟ ಮೆರೆ ತೋರಿಸ್ಬಾಡದ್ ಹೇಳ್ರಿ ನಾವ್ ಮನಸ್ಸು ಮಾಡಿದ್ರೆ ಸುಮ್ಮನೆ ಬಿಟ್ಟು ಹೋಗಿರಂಗಿಲ್ಲ ಪಾಪ ಅವ್ರ ಮನೆ ಅಂತ ಸುಮ್ನೆ ಹೋಗಿಲ್ಲ ಸುಮ್ಮನೆ ಹೋಗಿಲ್ಲ ಎಲ್ಲ ನನಗ ಅಳಗಾಲಿಡೇ ಹೋಗಿ ಬೇಕಾದಾಗ ಮಾವಾ ಅಣ್ಣ ಇಲ್ಲೇ ಎಷ್ಟು ಮಂದಿ ಅದರಲ್ಲೋ ಎಲ್ಲಾರು ಬೇಕಾದಾಗ ಮಾವ ಅವ್ರು ನೋಡ್ರಿ ನನಗೆ ಅನಸ್ತೈತಿ ಏ ಅವಿ ಬೈಲ್ ನೀ ಬೈಲ್ ಹಾ ನಾನು ಪರ ಮಾತಾಡಕ ರಾಗು ಅಕ್ಕ ಅದಾಳೆ ಇವತ್ತು ನಾನು ಎಲ್ಲಿ ಹೋದ್ರು ನೀವು ನನ್ನನ್ನ ಬಿಡದೇ ಇಲ್ಲ ಅಲ್ಲ ಅದು ಒಂದು ಹೆಂಡತಿ ಏಳು ಏಳು ಜನ ಮೊದಲ ಎಲ್ಲ ಐತಿ ಆದರೂ ಕಂಡೋರ್ ಹೆಣ್ಣು ಮೇಲೆ ಏ ಹೇಳ್ತೀನಿ ಒಂದು ಮಾತು ಹೇಳ್ತೀನಿ ಕೇಳಿಲಿ ಮೈಲಾರಿ ಹಗುರ್ ಇಲ್ಲ ಇವಾ ಬೇಬಿ ನಾ ಹೇಳ್ತೀನಿ ಕೇಳಿಂಗ ನಾ ಕಟ್ಕೊಂಡಿರೋ ಹೇಳ್ತಿ ಐಶ್ವರ್ಯ ರೈ ಆದ್ರೂ ಕೂಡ ಇಪ್ಪತ್ತು ವರ್ಷ ಮುಗಿದು ಹೋದ ಪ್ರೀತಿ ಲವರ್ ಮುಂದೆ ಬಂದಾಳಂದ್ರೆ ಈ ಮನಸ್ಸು ಹೇಳ್ತಿರುತ್ತ ಲೇ ದೋಸ್ತಾ ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲಿ ಅಲ್ಲಿ ಅಂತಂದ್ಕೊಂತ ಹೋಗ್ತಿರ ದೇಹದಿಂದ ದೂರ ಆಗಿರ್ಬೋದು ಇಲ್ಲಿಂದ ದೂರ ಆಗಕ್ಕೆ ಸಾಧ್ಯನೇ ಇಲ್ಲ ಅಯ್ಯೋ ರೂ ಇಲ್ಲ ಇಲ್ಲ ಇವತ್ತು ನೀವು ಹುಡುಗಿಯರ ಪರ ಮಾತಾಡ್ಬೇಕ್ರಿ ಅವಿ ಬೇಡ ಬ್ಯಾಡ ಏಯ್ ಬಿಡ ಥ್ಯಾಂಕ್ ಯು ಥ್ಯಾಂಕ್ ಯು ಭತ್ರ ಕೈ ಮುಗಿದ್ರ ದೇವರಿಗೆ ಬೆಲೆ ಹಂಗ ನಮ್ಮಂತ ಹುಡುಗಿಯರ್ ನೋಡ್ರಿ ಇಂತ ಹುಡುಗರಿಗೆ ಬೆಲೆ ಹಂಗಲ್ಲ ಅದ ನಾ ಹೇಳ್ತೀನಿ ಕೇಳ ಭಕ್ತರ ಕೈ ಮುಗಿದ್ರ ದೇವರಿಗೆ ಬೆಲೆ ದೋಸ್ತ ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂತ ಹುಡುಗಿಯಾರಿಗೊಂದು ಬೆಲೆ ಒಂದು ಬೆಲೆ ಬರ

ಮತ್ತೆ ಯಾಕಟ್ಟ ಹಾರಾಡತಿ ನಮ್ಮ ನೀವು ಅದಕ್ಕೆ ಹೇಳುದು ಜೀವನದಾಗ ಸಂಬಂಧಿಕರು ಬರ್ತಾರ ಇಲ್ಲ ಗೊತ್ತಿಲ್ಲ ಆದ್ರೆ ದೋಸ್ತಿ ಮಾತ್ರ ಎಲ್ಲಿದ್ರು ಬರ್ತಾರ ಅದಕ್ಕೆ ಜೀವನದಾಗ ಆಸ್ತಿ ಗೊತ್ತಿಲ್ಲ ದೋಸ್ತಿ ಮಾಡಿ ದೊಡ್ಡ ಹೇಳ ಥ್ಯಾಂಕ್ ಯು ಅಣ್ಣ ನಾ ಇಷ್ಟಪಟ್ಟು ಹುಡುಗಿ ತನಗೆ ಸಿಗತಾಳೆ ಎಲ್ಲ ಗೊತ್ತಿಲ್ಲ ತಮ್ಮ ದೋಸ್ತ ಲವ್ ಸಕ್ಸಸ್ ಆಗತ್ತಂದ್ರೆ ಬ್ಯಾಳ ಬೇಳ ತನ ನೀತಿಗೆಟ್ಟ ಗಾಡಿ ಕೊಟ್ಟು

ಹಾ ತಿಂಡಿ ಹಚ್ಚಾಗೈತಿ ಹೌದಾ ನಮ್ಮ ಪ್ಯಾಡಂತನ ನನ್ಕಿನ ಚಲೋ ಹುಡುಗಿ ಸಿಗುತ್ತಲ್ಲ ಇದೊಂದು ಡೈಲಾಗ್ ಚೆಂದ ಹೇಳ್ತಾರೆ ಇವರು ನಿನಕಿನ ಚಲೋ ಹುಡಿಗೆ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನಿ ಅಬ್ಬುಬ್ನಿನ ಏ ಬಬಡ ಮತ್ತೆ ಈಗ ಯಾಕೆ ಬಿಟ್ಟಿ ಅಬ್ಬುಬ್ಡೆ ಇನ್ನೊಬ್ಬಕ್ಕಿಂದ ಹೋಗಿಲ್ಲ ಮತ್ತು ಅಪ್ಪಿ ನಿನ್ನ ಜೀವನ ಹಾಳು ಮಾಡ್ಬೇಕು ಅಂದ್ರೆ ನನ್ನ ಜೀವನ ಊರಾಗೆ ಏನಾಕತ್ತಿಲ್ಲ ಗೊತ್ತಿಲ್ಲ ಹಾಳು ಮಾಡಕ್ಕೆ ನಿಂತು ಉಳಿದಿಲ್ಲ ಮತ್ತು ಮಾಡಿದ ಪಟ್ಟು ಹುಡಿಗಿ ನನ್ನ ಅಂತೇಳಿ ಇಲ್ಲ ಅಂದರೂ ಚಿಂತಿಲ್ಲ ಆ ಮನ್ಯಾಗಾರ ಚಂದಾಗ ಬದಿ ಜೀವನ ಮಾಡ್ಲಿ ಅಂತ ಹರಸು ಜೀವನ ಕಡ್ಬೇಕಿದ್ರೆ ಹೆಂಗೆ ಹಾಡು ಹಾಡ್ತಿರಲಿಲ್ಲ ಹಿಂಗೆ ಡೈಲಾಗ್ ಹೊಡಿತಿರ್ಲಿಲ್ಲ ಬೇ ಚಪ್ಪಾಳಿ ಮಾಡ್ರಿ ಏನೇವ ಯಾರು ಚಪ್ಪಳಿ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರು ಆನೆ ಏ ಇರ್ಲಿ ಬಿಡು ಪಾಪ ಹೆಂಗ ಅಪರೂಪಕ್ಕೆ ಒಂದು ದಿನ ನೋಡಿ ಈಗ ಸರಳ ನೋಡ್ರಿ ಮಾಡ್ರಿ ಬೇ ಜಿಗೋಗುಳು ಬೇ ಯಮ್ಮ ಮಾಡಿವೆ ಆಯ್ ಏಯ್ ಬಿಡ ಏಯ್ ಆಯ್ ಆಯ್ ನಗತಾಳ ನಗತಾಳ ನಾಚಾಳೆ ಎಟ್ರ ನಾಚಾಳ ಇರ್ಲಿ ಬಿಡು ನಮ್ಮ ಮಾವದನ ಮತ್ತು ನೀ ಜಾಸ್ತಿ ಮಾಡಕ್ಕೆ ಹೋಗೋ ನಾ ಏನೂ ಅಂದಿಲ್ಲ ಅದೇ ಮತ್ತು ನೀ ಕಾಕನ್ನ ಹೇಳಿ ಅಲ್ಲಿ ಬಾಗ್ಲಿ ನಿಂದಿರ್ಸಿ ಅಣ್ಣ ಎಲ್ಲಿರ ಚುಚ್ಚಿ ಇದು ಆಗಿನ ನಡುಗ ಓಕೆ ಅಪ್ಪ ನೀವು ತಳಕೊಂದ್ರಿ ನಿಮ್ಮ ಪಾಳೆ ಇನ್ನೂ ದೂರ ಐತಿ ನೀವು ಒಂದೇ ಕುಂತ ಸಿಕ್ಕಿಲ್ಲ ಇನ್ನು ನಿಮಗೆ ಯಾವಾಗ ಸಿಗಬೇಕದ ಪಾಳೆ ಬರ್ರಿ ನನ್ನ ದೂರ ಆಗಿಲ್ಲ ಯಪ್ಪ ನನ್ನ ಮದುವೆಗೆ ಆರು ವರ್ಷ ಆಯ್ತು ನಾನು ನಾನು ಹೆಂಡ್ತಿ ಆರಾಮದೇವಿ ನನ್ನ ಹೆಂಡ್ತಿ ಎಷ್ಟೆಲ್ಲ ಹೂಮ ಆಡ್ತಾಳೆ ಅಂದ್ರೆ ಐದು ನಿಮಿಷ ನಾನು ಬಿಟ್ಟಿರಲ್ಲ ಅಂತಾಳೆ ನಿನ್ನ ಮಗ ನೋಡಿದ್ರೆ ನನ್ಸಿದ್ಯಾಗ ನಿಮ್ಮ ಹೆಂಡ್ತಿ ಭಾಳ ದೂರ ಮಾಡ್ಯಾಳೆ ನಿಮ್ಮ ಅಂತೇಳ ತಲೆ ಬರೋ ಹೆಂಡ್ತಿಯರು ಹೊಡಿತಾರ ಬಡೀತಾರ ಅದಕ್ಕೆಲ್ಲ ಹೆದರಬಾರ್ದು ಆದ್ರೆ ನನ್ನ ಹೆಂಡ್ತಿ ಮಾತ್ರ ಒಂದು ಚೂರು ಹೊಡೆದಲ್ಲ ದೋಸ್ತ ಬಂದ್ರೆ ಸಾಕು ಲೊಚ ಲೊಚ ಅಂತ ಕೊಡ್ತಾಳ ಎಲ್ಲಿ ಬೇಕಾದರೂ ಪ್ರೀತಿ ಮಾಡ್ತಾಳೆ ನೋಡ್ಲಿ ನೋಡಿಲಿ ಆ ನೋಡಿಲ್ಲ ನನ್ನ ಹೆಂಡ್ತಿ ದೇವಸ್ಥಾನಕ್ಕೆ ಹೋಗಿ ನಿಂತು ಹೋಗ್ಯಾಳು ஹோகி வரோம் மட்டும் நான் கண்டு பேஜார் அந்த லவ் லெட்டர் பரதவியான ஒன்ச ஆ நீர இல்லை நீங்கள் பாரிதே விடலை நீ எல்லாம் எடுவட்டும் ந ஊராக நின் மக நோட் ஊர் ஹாள் மாக்ன காண்த்தவன் திசு உடிகாரி இவனிங்க தூர்த்தி ஏன்ல நின்சு நீசர் ஏன்னா ஆ ஏன் ಆ ಉಡಾಳ ಆ ಆರಸನ್ ವಿಜಯ್ ಪತಾಕೆ ಇನ್ನೊಂದಿಷ್ಟು ವರ್ಷ ಆಗಿಲ್ಲ ನಾನು ಲವ್ ಲೆಟರ್ ಬರ್ದ ಐದು ನಿಮಿಷ ಬಿಟ್ಟು ಹೋದಾಗ ಓದ್ತೇನೆ ನನ್ನ ಪ್ರೀತಿಯ ಗಂಡ ಮಂಜುನಾಥಿ ಮಂಜುನಾಥ್ ಎಷ್ಟು ಪ್ರೀತಿ ಐತಿ ನೋಡ್ರಿ ನಾನು ನಿಮ್ಮ ಹೆಂಡತಿ ಎಲ್ಲ ಕುಜೆಪಡ ನಿಮ್ಮ ಪ್ರೀತಿಯ ಹೆಂಡತಿ ಸುಶೀಲಾ ಮಾಡುತ್ತಿರುವ ನಮಸ್ಕಾರಗಳು ಸುಶೀಲಾ ಐ ಲವ್ ಯು ಸುಶೀಲ ಏನ್ರಿ ನಾವು ಮದುವೆ ಆಗಿ ಎಂಟು ವರ್ಷ ಆಗಿದೆ ಹೌದು ಸುಶೀಲ ಆದರೂ ನನಗೆ ಏನು ಉಪಯೋಗ ಆಗಿಲ್ಲ ಯಾಕೆ ಸುಶೀಲಾ ನನಗೆ ನಿಮ್ಮ ಜೋಡಿ ಇದ್ದು ಇದ್ದು ಸಾಕಾಗಿ ಹೋಗೈತಿ ಅದಕ್ಕೆ ಪಕ್ಕದ ಮನೆ ವೆಂಕಟೇಶ್ ಜೊತೆ ಓಡಿ ಹೋಗ್ತಾ ಇದ್ದೀನಿ ಗುಡ್ ಬೈ ಎಷ್ಟರ ಖುಷಿ ಪಡ್ತೀವಲ್ಲೇ ನಾನು ಹೇಳ್ತೀವಿ ಆಗದೆ ರೀ ಎಂಟು ವರ್ಷ ಮಾಡ್ದು ಬಿಟ್ಟು ಹೋಗ್ಬಿಟ್ಟು ಬಡ ಮಗನೇ ಅಲ್ಲ ನಾನು ಯಾವಳೋ ಬಿಟ್ಟು ಹೋದ್ಲಂತ ಬಿಟ್ಟು ಹೋಗ್ಬಿಡ್ತೀನ ಸಾರ್ ನಾವು ಗಂಡುಸರು ಸತ್ತು ಬಿಟ್ಟು ಬದುಕ್ತೀವಿ ಇನ್ನು ಬಿಟ್ಟು ಹೋದ್ರ ಮರ್ತು ಬದುಕಾಗಲ್ವಾ ಅದ್ರಲ್ಲೂ ನಾನೇನ್ ಸಾಮಾನ್ಯದ ಅಮ್ಮ ಈ ಕರ್ಮ ಎಲ್ಲಿ ನಾನು ಒಳೆಯಪ್ಪಾ ಇವು ಹೇಳ್ರಿ ಒತ್ಕಾಯ್ತು ನನ್ನ ಮಗ ಚಲೋದು ಹಿಡ್ದು ಬಿಟ್ಟಾನಲ್ಲ ಅಂತ ರೀ ಎಟ ಚಿನ್ವಾ ನೀವು ನನ್ನ ನಿನ್ನ ಇಷ್ಟ ಇಷ್ಟಪಡ್ತೀರಿ ನಂಗೆ ಈಗಲೇ ಟೆನ್ಷನ್ ಆಗತ್ತದ ಇಷ್ಟ ಇಷ್ಟಪಟ್ಟಿನಿ ಏನು ಟೆನ್ಶನ್ ಆಗ್ತಾ ಇದೆ ನಾನು ಮಳೆಗೆ ಹೋಗಣಮ್ಮ ಛೋ ಚುನ್ವಾ ಯಾವುದೋ ಬೇವರ್ಸಿ ನಾಯಿ ಈ ಕಡೆನೇ ನೋಡ್ತಾ ಇಲ್ಲಿ ಏಯ್ ಒತ್ಕೇಯ್ತ ಅಯ್ಲೆ ಇರೋ ಏಡೋ ಒ ನಿ ಇರೋ ಓಹ್ ನೀನು ನಾನು ಬಿಟ್ಟು ಹೋಗಲ್ಲ ತಾನೆ ನಿಜವಾಗ್ಲೂ ಹೋಗಲ್ಲ ನೀನು ಬದು ಬುದ್ದಿದ್ದಂಗೆ ಇಲ್ಲೆಲ್ಲ ಗುಣಿಸ್ತು ಹಿಂಗೆ ನೋಡ್ತಾರೆ ನಿನ್ನ ನನ್ನ ಯಾರು ಹೆಂಗ್ ನೋಡಿದ್ರು ನಾನು ಯಾರನ್ನು ಆ ಥರ ನೋಡಲ್ಲ ಹಲೋ ಈ ಸ್ವಲ್ಪ ಕೆಳಗೆ ಹಾಕ ಬೇರೆ ನೋಡ್ತಾರೆ ನಿನ್ನ ಹೆಂಡ್ತಿಯೇನೋ ಹ್ಞೂ ಭಾರಿ ಸಖತ್ತಾಗಿದಾಳೆ ಕಡ ನನ್ನ ಹೆಂಡ್ತಿ ನೀರೇನೋ ಸಖತ್ತಾಗಳೇನೋ ಲೆ ಆದ್ರೂ ಹಿಡಿಯೋದ್ ಹಿಡ್ದಿದ್ಯಾ ಸರಿಯಾಗಿರತ್ತೆ ಹಿಡ್ದಿದ್ಯಾ ಮಂಜುನಾಥ್ ಇದೆಲ್ಲ ಚೆನ್ನಾಗಿರಲ್ಲ ಅವಳು ನನ್ನ ನೀನ್ ಸ್ಟ್ರಿಕ್ಟ್ ತಾನೆ ತುಂಬಾ ಸ್ಟ್ರಿಕ್ಟ್ ಲೇ ಬೇವರ್ಸಿ ನನ್ನ ಮಗನೆ ಕಿತ್ತೋದ್ ನನ್ನ ಮಗನೆ ಹರಕ ನನ್ನ ಮಗನೆ ಥ್ಯಾಂಕ್ ಯು ಅಕ್ಕಪಕ್ಕದಲ್ಲಿರೋ ಪಕ್ಕದಲ್ಲಿ ಹೆಣ್ಮಕ್ಳಿಗೆ ಕಣ್ಣ ತಲೆ ನಾಚಿಕೆ ಆಗಲ್ವಾ ಅಕ್ಕ ತಂಗ್ರ ಜೊತೆ ಹುಟ್ಟಿಲ್ವಾ ಇಲ್ಲ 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 ಬರೀ ಅತ್ತೆ ಮಕ್ಕಳ ಜೊತೆ ಹುಟ್ಟಿ ನಾನು ಇಲ್ಲಿರೋರು ಯಾರು ಅಕ್ಕ ತಂಗಿರಿಲ್ಲ ನಂಗೆ ಎಲ್ಲಾ ಅತ್ತೆ ಮಕ್ಕಳೇ

ಯಾರದೇ ಆಗಿರಲಿ ಹ್ಞೂ ಎಷ್ಟು ಮನಿ ಬೆಂಕಿ ಹಚ್ಚಿ ಯಾರಿಗೂ ನೀವು ನಾನು ಮಾತ್ರ ಈ ಶೀಲನ ಬಿಡ ಮಗನೇ ಅಲ್ಲ ಎಷ್ಟು ಶೀಲಾ ಹಾಳು ಮಾಡಿ ನೀನು ಅಲ್ಲೇ ಕುತ್ನಾ ನನಗಿಂತ ಅರ್ಜೆಂಟ್ ನಿನಗೆ ಐತ್ ತಡ್ಕೋ ಶೀಲಾ ಅವ್ರಿ ಶೀಲಾ ಅವ್ರಿ ಏನು ಹೇಳಿ ರಂಗೋಲಿ ಬಿಡಿಸ್ತಾ ಇದ್ದೀರಾ ಇಲ್ಲ ಶಾಮ ಹಾಕ್ತಾ ಇದ್ ಹೆಣಕ್ಕೆ ಓ ನಾಲ್ಕು ಚುಕ್ಕಿದ ರಂಗೋಲಿ ಫೋರ್ ಸೈಜ್ ಸಖತ್ ಆಗಿದೆ ರಂಗೋಲಿ ಸೈಜ್ ಕರೆಕ್ಟ್ ಆಗಿದೆ ಓನ್ ಬಿಸ್ನೆಸ್ ಮಂಚಿನ ಓಕೆ ನಾನು ಚಾದಂಗಡಿ ಬಿಸ್ನೆಸ್ ಬನ್ನಿ ಅಡಿಗೆ ಅಲ್ಲ ಏನಿಲ್ಲ ಅದೋ ಯಾವ ರಂಗೋಲಿ ಬಿಡಿಸ್ತಾ ಇದ್ದೀರಾ ರಥದ ರಂಗೋಲಿ ಹಾಕ್ತಾ ಇದ್ದೀನಿ ಎರಡು ಗಾಲಿನೇ ಕಾಣಿಸ್ತಿಲ್ಲ ಅದು ಮೀನಿನ ರಂಗೋಲಿ ಬಿಡಿಸಿ ಯಾಕೆ ನೀವು ಬಂದು ಗಾಣ ಹಾಕ್ತಾ ಇದ್ದೀರಾ ಮುಚ್ಕೊಂಡು ನಿಮ್ಮ ಕೆಲಸ ನೋಡ್ರಿ ಯಾಕೆ ಹಿಂಗೆ ಜೀವ ತಿಂತೀರ ಹ್ಞೂ ಆಂ ಇಂಥವು ಬೀಳೋಲ್ಲ ಅಣ್ಣ ಬೀಳ್ತಾಳೆ ಇಲ್ಲ ಬೀಳ್ತಾಳೆ ಎಷ್ಟು ಬೀಳಿಸಿ ಮಾಡಿ ಅಣ್ಣ ಇಂತ ಡೌ ಮಾಡಿರೋ ಹುಡ್ಗಿರು ಎಷ್ಟು ನೋಡಿಲ್ಲ ಅಣ್ಣ ನಾವು ಇಂಥವ್ನು ಹೆಂಗೆ ಬೀಳ್ಸ್ಕೋಬೇಕಂತ ನಮಗೆ ಗೊತ್ತು సుతమూత్ర యారు ఇలా